ಬೆಳಗಾವಿ ನಗರದಲ್ಲಿ ಹೆಚ್ಚುತ್ತಿರುವ ಅಪಘಾತಗಳನ್ನು ತಡೆಗಟ್ಟಲು ಸ್ಪೀಡ್ ಬ್ರೇಕರ್ಗಳ ಅಳವಡಿಕೆ, ಜನನ ಮರಣ ಪ್ರಮಾಣ ಪತ್ರಗಳ ಗೊಂದಲ ನಿವಾರಣೆ ಮತ್ತು ಬೀದಿ ನಾಯಿಗಳ ಬಂದೋಬಸ್ತಿಗೆ ಶಾಶ್ವತ ಪರಿಹಾರದ ಕುರಿತು ಇಂದಿನ ಬೆಳಗಾವಿಯ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಮಹತ್ವದ ಚರ್ಚೆ ನಡೆಯಿತು. ಬೆಳಗಾವಿಯ ಮಹಾನಗರ ಪಾಲಿಕೆಯ ಸಭಾಗೃಹದಲ್ಲಿ ಮಹಾಪೌರ ಮಂಗೇಶ್ ಪವಾರ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ಆಡಳಿತ ಪಕ್ಷದ ನಾಯಕ ಹನುಮಂತ್ ಕೊಂಗಾಲಿಯವರು ಬೀದಿ ನಾಯಿಗಳ ಹಾವಳಿ ಮತ್ತು ಬಂದೋಬಸ್ತಿಗೆ ಫೀಡಿಂಗ್ ಸ್ಟೇಷನ್ಗೆ ಸಂಬಂಧಿಸಿದಂತೆ ಉಚ್ಚ ನ್ಯಾಯಾಲಯದ ಆದೇಶ ಎಲ್ಲಿಯೂ ಉಲ್ಲೇಖವಿಲ್ಲದಿದ್ದರೂ ಸರ್ಕಾರ ಈ ಕುರಿತು ಆದೇಶ ಮಾಡಿದೆ. ಇದರ ಬಗ್ಗೆ ಚರ್ಚೆ ನಡೆಸಿ ಸರ್ಕಾರಕ್ಕೆ ಪತ್ರ ಬರೆಯಬೇಕೆಂದು ಆಗ್ರಹಿಸಿದರು. ನಗರ ಸೇವಕ ಸಂತೋಷ ಪೆಡ್ನೇಕರ್ ಅವರು ಬೆಳಗಾವಿಯ ಮಹಾನಗರ ಪಾಲಿಕೆಯಲ್ಲಿ ಮರಣ ಪ್ರಮಾಣ ಪತ್ರವನ್ನು ನೀಡಲು ಮಹಾನಗರ ಪಾಲಿಕೆ ಅನುಸರಿಸುತ್ತಿರುವ ಗೊಂದಲದ ನಿಯಮಗಳನ್ನು ಸರಳಗೊಳಿಸಬೇಕು ಎಂದು ಸಭಾಗೃಹದ ಗಮನ ಸೆಳೆದರು. ನಾಮನಿರ್ದೇಶಿತ ಸದಸ್ಯ ರಮೇಶ್ ಸೊಂಟಕ್ಕಿ ಅವರು ಕೂಡ ಇದಕ್ಕೆ ಧ್ವನಿಗೂಡಿಸಿದರು. ಇದೇ ವೇಳೆ ಮರಾಠಿ ನಗರ ಸೇವಕ ರವಿ ಸಾಳುಂಕೆ ಅವರು ಕನ್ನಡ, ಮರಾಠಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿಯೂ ಜನನ ಮರಣ ಪ್ರಮಾಣ ಪತ್ರಗಳನ್ನು ನೀಡಬೇಕು ಎಂದರು. ಇನ್ನು ನಗರ ಸೇವಕ ಶ್ರೇಯಸ್ ನಾಕಾಡಿ ಅವರು ವಿಭಾಗೀಯ ಕಾರ್ಯಾಲಯಗಳನ್ನು ಸಂಬಂಧಿಸಿದಂತೆ ಪ್ರದೇಶಗಳಲ್ಲಿಯೇ ಸ್ಥಾಪಿಸಬೇಕು. ಇದರಿಂದ ಜನನ ಮರಣ ಪ್ರಮಾಣ ಪತ್ರಗಳು, ಟ್ರೇಡಿಂಗ್ ಲೈಸೆನ್ಸ್, ಪಿಐಡಿ ಇನ್ನುಳಿದ ಸೇವೆಗಳನ್ನು ಜನರು ಸರಾಗವಾಗಿ ಪಡೆಯಲು ಸಾಧ್ಯವಾಗುತ್ತದೆ. ಇನ್ನು ನಗರದಲ್ಲಿ ಹೆಚ್ಚುತ್ತಿರುವ ಅಪಘಾತಗಳ ಸಂಖ್ಯೆಗಳನ್ನು ತಗ್ಗಿಸಲು ಪ್ರಮುಖ ರಸ್ತೆಗಳಲ್ಲಿ ಭಾರೀ ವಾಹನಗಳ ನಿರ್ಬಂಧ ಮತ್ತು ಸ್ಪೀಡ್ ಬ್ರೇಕರ್ಸ್ಗಳನ್ನು ಅಳವಡಿಸುವಂತೆ ನಗರ ಸೇವಕರು ಆಗ್ರಹಿಸಿದರು. ಇದಕ್ಕೆ ಮಹಾಪೌರರು ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ನೀಡಿದರು. ಸಭೆಯಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಾದ ಕಾರ್ತಿಕ್ ಎಂ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು.
ಸರ್ವೋಚ್ಚ ನ್ಯಾಯಾಲಯದ ನೀವು ನವೆಂಬರ್ ಏಳು ಇಪ್ಪತ್ತೈದರಂದು W P number five of twenty five two thousand twenty five ನಾವು ಫಾಲೋ ಮಾಡ್ಕೋತಾರೆ.
Suo motu please.
ಇದ್ರೊಳಗೆ ಏನಾರು ಬಂದೈತೇನೆ ಇದು?
ಈಗ ಸರ್, ನಾ ಇವತ್ತಿದ್ದು suo motu W P civil number five ಏನಿದೆಲ್ಲ ಸರ್, ಅದ್ರ ಪ್ರಕಾರ ಈಗ ನಾವು ಕ್ರಮ ಮಾಡ್ತಾ ಇದ್ದೀವಿ ಸರ್.
ಹಾಂ, ಆಯ್ತು. ಬಟ್ ಈಗ ನಾ ಹೇಳಿಲ್ಲ, ಈ ಈ ಕಂಡೀಷನ್ ನಂಬರ್ ಫೋರ್ಟೀನ್ ಈ ಯಾವ ಬೇಸ್ ಮೇಲೆ ಇದ್ರಾಗ ಆದೇಶದಾಗ ಇಲ್ಲ ಇಲ್ಲ ಇದನ್ನ ಯಾವ ಬೇಸ್ ಮೇಲೆ ಸರ್ಕಾರ ಅಳವಡಿಸ್ತು?
ಈಗ ಸರ್, ಸರ್ಕಾರ ನಮ್ಮ ಸುತ್ತೋಲೆ ಬಂದಿದೆ ಸರ್, ಹಂಗಾಗಿ ಅದನ್ನ ಅದು ಯಾವ ಬೇಸಿಸ್?
ಅದ ಹೇಳ್ತೀನಿ, ಸರ್ಕಾರದ ಸುತ್ತೋಲೆ ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಅನ್ನ ಓವರ್ರೂಲ್ ಮಾಡಕ್ಕಾಕೈತೆ? ಮಾಡಕ್ಕಾಗಂಗಿಲ್ಲ. ಯಾವ್ದ ಸರ್ಕಾರ ಸುತ್ತೋಲೆಯನ್ನ ತೆಗೆದು ಹಾಕಕ್ ಪವರ್ಸು ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗೆ ಐತಿ. ಮತ್ತು ಅಂತಾದ್ರೆ ಇವರು ಈ ಗೈಡ್ಲೈನ್ಸ್ ಒಳಗೆ ಬರ್ದ ಸುಪ್ರೀಂ ಕೋರ್ಟ್ನಾಗ ಇರ್ಲಾರ್ದಂತ ವಿಷಯವನ್ನ ಸೇರಿಸಿ ಅಂದ್ರೆ ಜನರ ತಿಕ್ಕ ಹೋಗಿ ನಾವು ಬಡ್ಸ್ಕೊಂಬರ್ಬೇಕು. ಅದಕ್ಕೆ ನೀವು ದಯವಿಟ್ಟು ಈ ಮೀಟಿಂಗ್ ಈ ವಿಷಯ ಯಾಕೆ ತಗೊಂಡಿವಿ ಅಂದ್ರೆ ಇಲ್ಲಿಂದ ನಮ್ಮಲ್ಲಿಂದ ठರಾವಾಗಿ ಹೋಗ್ಬೇಕು. ಹಿಂದೆ ನಮ್ಮ ಬೆಳಗಾವಿ ठರಾವನ ಒಂದು ಇವತ್ತು ಕೋರ್ಟಿಗೂ ಹೋದದ್ದೈತಿ. ಇಲ್ಲಿ ನಾಯಿ ಬದಲು ಮಾತಾಡಿದ್ ಮೊದಲಿಂದ ಅದು ಬೇಕಾದ್ರೆ ನಾ ತೆಗೆದು ಕೊಡ್ತೀನಿ ನಿಮ್ಗೆ.
ಇದನ್ನು ಕೂಡ ठರಾವನ್ನ ನೀವು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಎಲ್ಲಿಯೂ ಕೂಡ ಫೀಡಿಂಗ್ ಸ್ಟೇಷನ್ ಮಾಡಬೇಕು ಬಿಡಬೇಕು ಅಂತ ಇಲ್ಲ. ಅದಕ್ಕೆ ಇನ್ನೊಂದ್ಸಲ ಸರ್ಕಾರ ಮಾಡಬೇಕು ಬಿಡಬೇಕು, ಇದರ ಬಗ್ಗೆ ಸೂಕ್ತವಾದ ನಿರ್ಧಾರ ತೆಗೆದುಕೊಂಡು ನಮಗೆ ತಿಳಿಸ್ಬೇಕಂತೇಳಿ ಆದೇಶ ಮಾಡಿ ಸರ್ಕಾರಕ್ಕೆ ಇದನ್ನ ಮನವರಿಕೆ ಮಾಡಿ ಕೊಡ್ಬೇಕು, ಇದನ್ನ ಬರಿಬೇಕಂತ ವಿನಂತಿ ಅದ ನಾನು.
ಓಕೆ.
ಹಾ, ನಿಯಮಾನುಸಾರ ಸರ ಬರ್ತೈತಿಲ್ಲ ಬರ್ಯಾಕ ಮತ್ತೆ ತಾವು ವರ್ಕ್ ಮಾಡಿ ಬಂದರೆ ಜಡ್ಜ್ ಆಗಿ
ಸುಪ್ರೀಂ ಕೋರ್ಟ್ ಆರ್ಡರ್ ಅಂದ್ರೆ ಈಗಿನ ಗೌರ್ಮೆಂಟ್ ಪ್ರೊಸೀಡಿಂಗ್ಸ್ ಒಂದು ಅದ್ರ ಬಗ್ಗೆ ನಾವು ಇನ್ನೊಂದು ಚರ್ಚೆ ಮಾಡಿ ಒಂದು ಕ್ರಮ ತಗೊಳ್ತೀವಿ.
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡ್ಕೋತ ಬರ್ತಾರೆ ಸರ್ ಇವ್ರ. ಇಲ್ಲಿ ಡಬ್ಲ್ಯೂ ಪಿ ನಂಬರ್ ಹಾಕಿ ಈ ಆದೇಶದ ಪ್ರಕಾರ, ಬಟ್ ಇದು ಯಾಕೆ ಸೇರ್ಕೋತ ನನ್ಗೆ ಗೊತ್ತಾಗ್ಲಿಲ್ಲ.
ಈಗ ನಾವು Supreme Court order plus government proceedings ಇನ್ನೊಮ್ಮೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಒಂದು ಕ್ರಮ ತಗೊಳ್ಳೋದು.
ಅಲ್ಲ, ಅದನ್ನ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಅನ್ನ ವರ್ಕ್ ಮಾಡಕ್ ಆಕೈತಿ ಸರ್ ಇದ್ರಾಗ.
ಅದ್ರ ಬಗ್ಗೆ ನಾವು ಒಂದು ಡಿಸ್ಕಸ್ ಮಾಡೋದು.
ಹಾ, ಅದಕ್ಕೆ ದಯವಿಟ್ಟು ಇದನ್ನ ಕಾನೂನಾತ್ಮಕವಾಗಿ ಸರಿಯಾಗಿ ಏನ್ರಿ ಬರೀರಿ.
ಏನಾದ್ರು ಟೈಪಿಂಗ್ ಮಿಸ್ಟೇಕ್ ಆಗೈತೆ ನೋಡ್ರಿ.
ಬರೆದ ಕಿಸಿಂದ ಇನ್ನೊಂದ್ಸಲ ಇದ್ರ ಬಗ್ಗೆ ಏನ್ರಿ ಹಿಂಗ್ ಚರ್ಚೆ ಆಗೈತಿ ಕೌನ್ಸಿಲ್ನಾಗ, ಈ ठರಾವನ್ನ ಹಚ್ರಿ, ಇದ್ರ ಬಗ್ಗೆ ಸೂಕ್ತ ಮಾರ್ಗದರ್ಶನ ನೀಡ್ರಿ ಅಂತೇಳಿ ಸರ್ಕಾರಕ್ಕೆ ಬರಿಬೇಕು. ಹಾ, ಬರೆದು ಮುಂದಿನ ಸಭೆಯೊಳಗೆ ಇದನ್ನ ಮಾಡಿ.
जास्त ವಿಷಯ ಇಲ್ಲ. देखो ಬಸ್ ಅದ ಈಗಾಗಲೇ ಅನುಕೂಲ ಆಗ್ತದೆ. ಹಿಂಗಾಗಿ ಈಗ ಸದ್ಯ ಎಲ್ಲ ಶೆಲ್ಟರ್ ಹೌಸ್ ನಡೀತಾ ಇದೆ, ಎಲ್ಲ ನಮ್ದು ಕಾರ್ಯಕ್ರಮ ಇದು ನಡೀತಾ ಇದೆ. ಇದಷ್ಟು ಮಾಡಿದ್ರೆ ನಮ್ಗೆ ಅನುಕೂಲ ಆಗ್ತದೆ. ಅದು ಒಂದು ವ್ಯವಸ್ಥೆ. ಮುಂದಿನ ವಿಷಯ.
ಎಲ್ಲಾ ವಾರ್ಡ್ ಎಲ್ಲಾ ವಾರ್ಡ್ನಾಗೂ ಆಗ್ಯಾವ ಘಟನೆಗಳೇ, ಸೀರಿಯಸ್ ಆಗ್ಲಿಲ್ಲ. ಇವತ್ತು ಆದದ ಘಟನೆ ನಾವು ಸೀರಿಯಸ್ ಆಗಿ ತಗೊಂಡು ಏನು ಮಾಡಾಕ್ತಿವಿ? ಯಾಕ ಏನ್ ಆಗ್ಬೇಕೈತಿ? ಸರ್ಕಾರಕ್ಕೆ ನಾಯಕ ಹಚ್ಬೇಕು. ಸರ್ಕಾರಕ್ಕೆ ನಾಯಕ ಹಚ್ಚಿದಾಗ ಸತ್ ಎಲ್ಲಾರು ಕಮಿಷನರು, ಅಧಿಕಾರಿಗಳು, ಮಾಧ್ಯಮ ಮತ್ತೊಂದು ಏನಾಗೈತಿ ಹೈಲೈಟ್ ಆಗೈತಿ. ಅದಕ್ಕೆ ಈಗ ವಿಷಯ ಹೈಲೈಟ್ ಆಗೈತಿ. ಎಲ್ಲಾ ವಾರ್ಡ್ನಾಗು ಏನ್ ನಾಯಿಗಳ ನಿಯಂತ್ರಣ ಆಗ್ಬೇಕು, ಅದಕ್ಕೆ ಏನ್ ಸೂಕ್ಷ್ಮ ಏನೈತಿ ಅದನ್ನ ನಿರ್ಧಾರ ಕೈಗೊಳ್ಬೇಕು. ಮತ್ತು ಅದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನೈತಿ ಅವ್ರು ಓದಿ ಹೇಳಿ ಅದ್ರ ನಂತರ ಚರ್ಚೆ ಮಾಡ್ತಾ. ಅದ್ರಾಗ ಒಂದ್ ಎರಡು ವಿಷಯ ನಮ್ಮ ಸರ್ಕಾರನ ಮತ್ತು ಅದಕ್ಕೆ ತಪ್ಪು ಮಾಡಿದ. ಈಗ ನಾವು ಫೀಡಿಂಗ್ ಸ್ಟೇಷನ್ ಅನ್ನು ಮಾಡ್ರಿ ಅಂತ ಆದೇಶ ಮಾಡ್ಯಾರ ಸರ್ಕಾರ. ಫೀಡಿಂಗ್ ಸ್ಟೇಷನ್ ಮಾಡ್ರೆ ಅಲ್ಲಿ ಮಂದಿ ಬಿಡ್ತಾರ, ನಮ್ಮನ್ನ ಬಿಡ್ತಾರನ್ರಿ? ಈಗ ಆ ಮಂದಿ ಮನಿ ಮುಂದೆ ಹೋಗಿ ನಾವು ಆ, ಆರ್ ಹಾಕಕೈತು ಅಂದ್ರೆ ಅಲ್ಲಿ ಮಂದಿ ಗಪ್ ಕುಂದಿರ್ತಾರ, ಅವ್ರ ಮನ್ಯಾಗ ಕಟ್ಸ್ಕೊಂಡಿರ್ತಾರ ಅವ್ರು. ಕಟ್ಸ್ಕೊಂಡವ್ರು ಕಲ್ಲು ಉಗಿತಾರ ನಮ್ಗೆ. ಎಲ್ಲ ನಗರ ಸೇವಕರು, ಎಮ್ ಎಲ್ ಎಗಳು ಇವ್ರು ಏನ ಅಲ್ಲಿ ಅಡ್ಯಾಡ್ಲಂಗಕ್ಕೆ. ಅದಕ್ಕೆ ಇದ್ರ ಬಗ್ಗೆ ಮೊದಲ ಸರ್ಕಾರದ ಆದೇಶ ಏನಾಗೈತಿ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಾಗೈತಿ ಅದನ್ನ ಚರ್ಚೆ ಮಾಡಿ ಎರಡು ನಿಮಿಷ ಆ, ಮಾತಾಡ್ತಾ ಅದ್ರ ಮೇಲೆ ಒಟ್ಟ ಅದನ್ನ ಹೇಳ.
ಅಭಿವೃದ್ಧಿ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ತೆಗೆದುಕೊಳ್ಬೇಕಾದ ಕ್ರಮಗಳು ಅಂತ ಹೇಳಿ ಒಂದು ನಮಗೆ ಆರ್ಡರ್ ಪಾಸ್ ಮಾಡಿದ್ರು ಸರ್. ಇದರ ಅನುಸಾರ ನಾವು ನಮ್ಮ ನಗರ ಸ್ಥಳೀಯ ಸಂಸ್ಥೆಯಲ್ಲಿ, ಅಂದ್ರೆ ನಮ್ಮ ಆ, ಬೆಳಗಾವಿ ಆ, ಪಾಲಿಕೆಯಲ್ಲಿ ವ್ಯಾಪ್ತಿಯಲ್ಲಿ ಎಷ್ಟು ಇನ್ಸ್ಟಿಟ್ಯೂಷನ್ಸ್ ಇದಾವೆ, ಉದಾಹರಣೆಗೆ ಇದರಲ್ಲಿ ಶಾಲೆ, ಕಾಲೇಜು ಮತ್ತೆ ಹಾಸ್ಪಿಟಲ್ಸ್, ಸ್ಟೇಡಿಯಮ್ಸ್ ಎಕ್ಸೆಟ್ರಾ ಈ ತರ ಎಲ್ಲ ಇನ್ಸ್ಟಿಟ್ಯೂಷನ್ ಅಲ್ಲಿ ಎಷ್ಟು ಡಾಗ್ಸ್ ಬೀಳ್ಬಿಟ್ಟಿದಾವೆ, ಅಂದ್ರೆ ಎಷ್ಟು ನಾಯಿಗಳು ಅಲ್ಲಿ ಇದಾವ ಅಂತ ಹೇಳಿ ಅದು ಗುರುತು ಮಾಡಬೇಕು. ಗುರುತು ಮಾಡ್ಲಿಕ್ಕೆ ಆ ಒಂದು ಆ, ಸಂಸ್ಥೆಯಿಂದ ಒಬ್ಬರನ್ನ ನೋಡಲ್ ಆಫೀಸರ್ನ ಅಪಾಯಿಂಟ್ ಮಾಡಬೇಕು. ಆ ಸಂಸ್ಥೆಯಿಂದ ಆ ನೋಡಲ್ ಆಫೀಸರ್ ಹೆಸರು ಮತ್ತು ಹುದ್ದೆ ಜೊತೆಗೆ ಒಂದು ಫೋನ್ ನಂಬರ್ ಕೊಟ್ಟು ಅಲ್ಲಿ ಎಷ್ಟು ನಾಯಿ ಇದಾವೆ ಅಂತ ಒಂದು ರಿಪೋರ್ಟ್ ತಗೊಳ್ಳಿಕ್ಕೆ ಹೇಳಿದ್ರು ಸರ್. ಅದ್ರ ಜೊತೆಗೆ ಆ ಒಂದು ಸಂಸ್ಥೆಗೆ ಕಾಂಪೌಂಡ್ ಇರೋದ್ರ ಬಗ್ಗೆ, ಕಾಂಪೌಂಡ್ ಇದ್ದಲ್ಲಿ ಅದು ಗೇಟ್ ಇರಬೇಕು, ಗೇಟ್ ಇದ್ದಲ್ಲಿ ಈ ತರ ಅಂದ್ರೆ ಪುನಃ ವಾಪಸ್ ನಾಯಿಗಳು ಹೊರಗೆ ಬರಬಾರ್ದು, ಹೊರಗೆ ಹೋಗ್ಬಾರ್ದು ಅಂತ ಹೇಳಿ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಅದು ಒಂದ್ ಸಹ ಕೊಟ್ಟಿದ್ದೀವಿ. ಇದನ್ನ ಎಷ್ಟು ದಿವಸದಲ್ಲಿ ನಾವು ಐಡೆಂಟಿಫೈ ಮಾಡ್ಬೇಕಂತ ಒಂದು ಟೈಮ್ ಲೈನ್ ಸಹ ಕೊಟ್ಟಿದ್ದೀವಿ ಸರ್. ಟೋಟಲ್ ಏಟ್ ವೀಕ್ಸ್ ಅಲ್ಲಿ ನಾವು ಇದನ್ನ ತಗೊಂಡು ಸರ್ಕಾರಕ್ಕೆ ಒಂದು ಇಂಟರಿಮ್ ಒಂದು ಅಫಿಡವಿಟ್ ಸಲ್ಲಿಸಬೇಕಿತ್ತು. ಈ ಪ್ರಕಾರ ನಾವು ಪಾಲಿಕೆಯಿಂದ ಆಲ್ರೆಡಿ ಎಲ್ಲ ಇನ್ಸ್ಟಿಟ್ಯೂಷನ್ ಅಲ್ಲಿ ಎಷ್ಟು ಡಾಗ್ಸ್ ಇತ್ತು ಮತ್ತೆ ಎಲ್ಲ ನೋಡಲ್ ಆಫೀಸರ್ ಅಪಾಯಿಂಟ್ ಮಾಡಿದ್ದು, ಆ, ಇದನ್ನ ಮಾಹಿತಿ ತಗೊಂಡಿದ್ವಿ.
Rajashekhar Hiremath, K M M news, Belagavi.